ಆತಲ್ಲ. ಸಾಕು, ಇಷ್ಟು ತೊಂಡೆಕಾಯಿ ಇದ್ದರೆ ಸಾಕು. ಮತ್ತೊಂದು ಸ್ವಲ್ಪ ನಿನ್ನೆ ಮೊನ್ನೆ ಆಗಿ ಕೊಯ್ದ ತೊಂಡೆಕಾಯಿ ಉಂಟು, ಅದು ಸೇರಿಸಿ ಒಂದು ಸಾಂಬಾರು ಮಾಡು, ಅಡಿಪೊಳಿ ಸಾಂಬಾರು ಹೇಗೆ ಆಗ್ತದೆ ನೋಡುವ. ಇದೊಂದು 2 ದಿವಸ ಮೊದಲು ಕೊಯ್ದ ತೊಂಡೆಕಾಯಿ, ಅದನ್ನು ಸೇರಿಸಿ ಒಂದು ಸಾಂಬಾರು ಮಾಡುವಂತ. ಹಾಗೆ ಇದು ಸೊರೆಕಾಯಿ, ಇದು ನಿನ್ನೆ ಕೊಯ್ದದ್ದು. ಇದರಲ್ಲಿ ಒಂದು 3/4 ಕೆಜಿ ಆಗುವಷ್ಟು ತೊಂಡೆಕಾಯಿ ಇದೆ, ಜಜ್ಜಿ ಹಾಕಿದ್ದೇನೆ. ಬೇಯಲಿಕ್ಕೆ ಬೇಕಾಗುವಷ್ಟು ನೀರು, ಅಷ್ಟು ನೀರು ಸಾಕು. ಸ್ವಲ್ಪ ಅರಸಿನ ಹುಡಿ, ಹಾಗೆ ಸ್ವಲ್ಪ ಉಪ್ಪು. ಉಪ್ಪು ಕಡಿಮೆ ಆದರೆ ಮತ್ತೆ ಸೇರಿಸುವ. ಇದನ್ನು ಬೇಯಲಿಕ್ಕೆ ಇಡುವ, ಒಂದು 2 ವಿಸಿಲಿಗೆ ಆಫ್ ಮಾಡು. ಒಂದು 4 ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕುಮಟೆ ಮೆಣಸು, ಹುಣಸೆ, ಕೊತ್ತಂಬರಿ ಈ ಮಿಕ್ಸಿ ಜಾರಿಗೆ ಹಾಕುವ. ಬೆಳ್ಳುಳ್ಳಿ ಬೇಡ ಅಂತ ಇದ್ದವರು ಬಿಡ್ಬೋದು. ಹಾಗೆ ತೆಂಗಿನ ತುರಿ, ಒಂದು ತೆಂಗಿನಕಾಯಿಯದು ತುರಿ ಇದೆ ಇದರಲ್ಲಿ. ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಅಷ್ಟೊತ್ತಿಗೆ ನಮಗೆ ಆ ತೊಂಡೆಕಾಯಿ ಎಲ್ಲ ಚಂದ ಬೇಯ್ತದೆ. ಚಂದ ಬೆಂದಿದೆ. ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಹಾಕುವ.
ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ನೀರು ಹಾಕುವುದು, ಇಷ್ಟು ದಪ್ಪ ಬೇಡ. ಬೆಲ್ಲ ಬೇಕಿದ್ರೆ ಒಂದು ತುಂಡು ಬೆಲ್ಲ ಹಾಕ್ಬೋದು, ಆದರೆ ನಾನು ಬೆಲ್ಲ ಹಾಕಲಿಲ್ಲ. ಇದಕ್ಕೆ ಉಪ್ಪು ಸಾಕ ನೋಡುವ. ಸ್ವಲ್ಪ ಉಪ್ಪು ಬೇಕು, ಸಾಕಷ್ಟು. ಇನ್ನು ಒಲೆಯಿಂದ ತೆಗೆಯುವ. ಒಂದು ಒಗ್ಗರಣೆ ರೆಡಿ ಮಾಡುವ. ಒಂದು ಐದಾರು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂತಾದರೆ ಬಿಡ್ಬೋದು, ಕೆಲವರಿಗೆ ಬೆಳ್ಳುಳ್ಳಿ ಇಷ್ಟ ಇರುವುದಿಲ್ಲ. ಸ್ವಲ್ಪ ಸಾಸಿವೆ, ಒಂದು 2 ಪೀಸು ಕುಮಟೆ ಮೆಣಸು ಇದಕ್ಕೆ ಹಾಕುವ. ತೊಂಡೆಕಾಯಿ ಹುಳಿಮೆಣಸಿನ ಕೊದಿಲು, ಹುಳಿಮೆಣಸಿನ ಸಾಂಬಾರು. ಹುಳಿಮೆಣಸಿನ ಸಾಂಬಾರು ರೆಡಿಯಾಗಿದೆ. ಅನ್ವಿತ, ಟೇಸ್ಟ್ ನೋಡು. ದೋಸೆಯೊಂದಿಗೆ ಹುಳಿಮೆಣಸಿನ ಕೊದಿಲು ಅಥವಾ ಸಾಂಬಾರು. ಹುಳಿಮೆಣಸಿನ ಕೊದಿಲಿಗೆ ಕೋಕೋನಟ್ ಆಯಿಲ್ ಹಾಕುವ ಕ್ರಮ ಕೂಡ ಉಂಟು. ಹೇಗಾಗಿದೆ ನೋಡು. ಉಪ್ಪು ಹುಳಿ ಎಲ್ಲ ಸಾಕ ಅಂತ. ಬಿಸಿ ಇರ್ಬೋದು ಅದು, ಹಾಗೆ ಜೊತೆಯಲ್ಲಿ ಸೇರಿಸಿ ತಿನ್ನಲಿಕ್ಕೆ ಒಳ್ಳೆದುಂಟಾ? ಖಾರ ಆಯ್ತಾ? ಇಲ್ಲಲ್ಲ? ಅಡಿಪಳ್ಳಿ ಸಾಂಬಾರು ಒಳ್ಳೆ ಪರಿಮಳ ಆಗ್ತದೆ. ಪರಿಮಳ ಅಂದರೆ ಉಂಟಲ್ಲ, ಹುಳಿ ಮೆಣಸಿನ ಸಾಂಬಾರಿಗೆ ಯಾವ ಸಾಂಬಾರು ಕೂಡ ಬರಲಿಕ್ಕಿಲ್ಲ, ಅಷ್ಟು ಕೂಡ ಟೇಸ್ಟ್ ಆಗ್ತದೆ. ಅಂದರೆ ರುಬ್ಬುವಾಗಷ್ಟೇ ಕುಮಟೆ ಮೆಣಸು, ಕೊತ್ತಂಬರಿ, ಸ್ವಲ್ಪ ಹುಣಸೆ, ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬೇಡ ಅಂತ ಇದ್ದವರು ಬೆಳ್ಳುಳ್ಳಿ ಬಿಟ್ಟು ಕೂಡ ಸಾಂಬಾರು ಮಾಡ್ಬೋದು, ಒಳ್ಳೆ ಆಗ್ತದೆ. ಒಗ್ಗರಣೆಗೂ ಹಾಗೆ, ಬೆಳ್ಳುಳ್ಳಿ ಬೇಡ ಅಂತ ಇದ್ದರೆ ಬೆಳ್ಳುಳ್ಳಿ ಬಿಡ್ಬೋದು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹುಳಿ ಮೆಣಸಿನ ಕೊದಿಲು. ಓಕೆ, ಆದರೆ ಮುಂದೆ ಇನ್ನೊಂದು ವಿಡಿಯೋಲಿ ಕಾಣುವ. ನಮಸ್ಕಾರ.